ಸಿದ್ದ ಮಾನ್ಯ ಸಭಾಧ್ಯಕ್ಷರೇ ಬಜೆಟ್ ಚರ್ಚೆಯಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆ ಅಭಿನಂದನೆಗಳನ್ನು ಹೇಳುತ್ತಾ ಈ ಬಜೆಟಿನಲ್ಲಿ ಸಭಾಧ್ಯಕ್ಷರಿಗೆ ನಿಮಗೆಲ್ಲ ಗೊತ್ತಿದೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಅಡಿಕೆ ಹಳದಿ ರೋಗಕ್ಕೆ ತುತ್ತಾಗಿ ಎರಡು ಮೂರು ವರ್ಷದಿಂದ ಹಲವಾರು ರೈತರು ಅದರಲ್ಲೂ ನಮ್ಮ ಸುಳ್ಯ ಭಾಗದಲ್ಲಿ ಸುಮಾರು ಇಪ್ಪತ್ತೆಂಟು ಗ್ರಾಮಗಳು ಪುತ್ತೂರಲ್ಲೂ ಕೂಡ ಒಂದು ಏಳೆಂಟು ಗ್ರಾಮಗಳು ಈ ಹಳದಿ ಶುಕ್ಕಿ ರೋಗಕ್ಕೆ ತುತ್ತಾಗಿದೆ ಸಭಾಧ್ಯಕ್ಷರೇ ಇಷ್ಟೋರೆಗೆ ನೀವು ಯಾವಾಗಲೂ ಅದ್ರಿಂದ ಯಾಕೆ ಮಾತಾಡ್ತೀರಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಬರ್ತಾರೆ ಎಲ್ಲಾ ಇಲಾಖೆ ಮಂತ್ರಿಗಳ ನಾವು ಕೇಳಿ ಕನ್ನಡ ಮಾತ್ರ ಸಂಸ್ಕೃತಿ ಈ ಅಡಿಕೆಗೆ ಹಳದಿ ರೋಗ ಬಂದಿರುವುದು ಸಭಾಧ್ಯಕ್ಷರೇ ಎಲ್ರಿಗೊತ್ತಿದೆ ಎರಡು ವರ್ಷದ ಈ ಹಿಂದೆ ಸರಕಾರ ಕೂಡ ಹಳದಿ ಚುಕ್ಕೆ ರೋಗಕ್ಕೆ ಯಾವುದೇ ರೀತಿಯ ಒಂದು ಪರಿಹಾರವನ್ನು ಮುಟ್ಟಿಲ್ಲ ಸಭಾಧ್ಯಕ್ಷರೇ ಈ ಸಲ ಬಜೆಟ್ನಲ್ಲಿ ಅದಕ್ಕೆ ಅರವತ್ತೆರಡು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿ ಇಟ್ಟಿದ್ದಾರೆ ಇದು ನಾವು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯವರು ಮುಖ್ಯಮಂತ್ರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇವೆ ಸಭಾಧ್ಯಕ್ಷರೇ ಪಶು ಸಂಗೋಪನೆ ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ ನಮ್ಮ ಕೊಯ್ಲದಲ್ಲಿ ಉಪ್ಪಿನಂಗಡಿ ಪಕ್ಕ ಪಶುವೈದ್ಯಕೀಯ ಕಾಲೇಜು ಆರಂಭ ಮಾಡಲಿಕ್ಕೆ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ನೂರು ಕೋಟಿ ರೂಪಾಯಿ ಇಟ್ಟು ಆ ಕಾಲೇಜನ್ನು ಕಟ್ಟುವಂಥ ಕೆಲಸ ಮಾಡಿದ್ದಾರೆ ಸಭಾಧ್ಯಕ್ಷರೇ ಅದಕ್ಕೆ ನಂತರ ಬಂದಂಥ ಬಿ ಜೆ ಪಿ ಸರ್ಕಾರದಲ್ಲಿ ಅದಕ್ಕೆ ಒಂದು ರೂಪಾಯಿ ಇಡದೆ ಐದು ವರ್ಷದಲ್ಲಿ ಸಭಾಧ್ಯಕ್ಷರೇ ನಾಲ್ಕು ಇಂಚು ಧೂಳು ಇಡ್ಕೊಂಡಿತ್ತು ಈಗ ಪುನಃ ಅದಕ್ಕೆ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ಇಡುವ ಮುಖಾಂತರ ಅದಕ್ಕೆ ಬೇಕಾಗುವಂಥ ಎಲ್ಲ ಇದಕ್ಕಾಗಿ ಹಣವನ್ನು ಮಂಜೂರು ಮಾಡಿದ್ದಾರೆ ಸಭಾಧ್ಯಕ್ಷರೇ ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯವರು ಅಭಿನಂದನೆಯನ್ನು ಹೇಳ್ತೀವಿ ಇವತ್ತು ಮೀನುಗಾರಿಕೆಗೆ ಮೀನುಗಾರಿಕೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚ ಬಳಕೆ ಹೆಚ್ಚಾಗಲಿಕ್ಕೆ ಅದಕ್ಕೆ ದ್ವಿಗುಣಗೊಳಿಸುವ ವಿಷಯದಲ್ಲಿ ಬಜೆಟ್ನಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ ಮೀನುಗಾರಿಕಾ ರಸ್ತೆಗಳ ಅಭಿವೃದ್ಧಿಗೆ ಮೂರು ಮೂವತ್ತು ಕೋಟಿ ರೂಪಾಯಿಯನ್ನು ಈ ಬಜೆಟಿನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ ಆ ನಂತರ ಮೀನುಗಾರಿಕಾ ವಾಹನ ಖರೀದಿಗೆ ವಾಹನ ಖರೀದಿ ಮೀನುಗಾರಿಕೆ ಅವರು ಸೇಲ್ಸ್ ಮೀನನ್ನು ಸೇಲ್ ಮಾಡ್ತಾರೆ ಅದಕ್ಕೆ ಮೂರು ಲಕ್ಷ ರೂಪಾಯಿಗಳ ಸಬ್ಸಿಡಿ ಆರ್ಥಿಕ ನೆರವನ್ನು ಕೊಡುವ ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ಮೈಸೂರಿನಲ್ಲಿ ಹೈಟೆಕ್ ಮೀನಿನ ಕೇಂದ್ರ ಅಂದರೆ ಅದರ ಸ್ಟಾಲ್ ಅನ್ನು ಮಾಡಲಿಕ್ಕೆ ಕೂಡ ಅದರ ಅನುದಾನವನ್ನು ಇಟ್ಟಿದ್ದಾರೆ ಸಭಾಧ್ಯಕ್ಷರೇ ಮ ನಮ್ಮ ಮಲ್ಪೆಯಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮೀನುಗಾರಿಕಾ ಬಂದರ್ ಏನಿದೆ ಅಲ್ಲಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಅವಕಾಶವನ್ನು ಕೊಟ್ಟಿದ್ದಾರೆ ಕಿಂಡಿ ಆಣೆಕಟ್ಟು ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ ನಮ್ಮಲ್ಲಿ ಕಿಂಡಿ ಆಣೆಕಟ್ಟು ತಡೆಗೋಡೆ ಇದೆಲ್ಲ ಅತ್ಯಂತ ಪ್ರಾಮುಖ್ಯವಾದ ವಿಚಾರ ಅದಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಈ ಅನುದಾನದಲ್ಲಿ ಇಟ್ಟಿದ್ದಾರೆ ಬಜೆಟ್ನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ ಅಶೋಕ ಸ್ವಲ್ಪ ಹೇಳಿಬಿಡಿ ಒಂದು ರೂಪಾಯಿ ಇಟ್ಟಿದ್ರೆ ಪುಸ್ತಕ ಕೊಟ್ಟಿದ್ದಾರೆ ಒಂದು ಹಿಂಡಿ ಆನೆ ಕತ್ತಿಗೆ ಒಂದು ರೂಪಾಯಿ ನಿಮ್ಮ ಮಾತಾಡಿ ಆ ಆನಂತರ ಕೆ ಪಿ ಎಸ್ ಮಾದರಿಯ ಶಾಲೆಗೆ ಗ್ರಾಮೀಣ ಪ್ರದೇಶದ ಸಭಾಧ್ಯಕ್ಷರೇ ಗ್ರಾಮೀಣ ಪ್ರದೇಶದ ಮಕ್ಕಳಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸ ಸಿಗಬೇಕು ಕನ್ನಡದ ಜೊತೆ ಅವರಿಗೂ ಕೂಡ ಆಂಗ್ಲ ಮಾಧ್ಯಮವನ್ನು ಕಲಿಬೇಕು ಅನ್ನೋ ವಿಚಾರವನ್ನು ಪಿ ಎಸ್ ಮಾದರಿಯ ಶಾಲೆಯನ್ನು ಐನೂರು ಶಾಲೆಗಳಿಗೆ ಎರಡು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ನಿಗದಿ ಮಾಡಲಿದ್ದಾರೆ ಓದಿಸ್ವಾಮಿ ಬರೀ ಬರೀ

ಶಾಸಕರಿಗೆ ನಾನು ಒಂದು ಪ್ರಶ್ನೆಯನ್ನು ಸಭಾಧ್ಯಕ್ಷರೇ ಈ ಹಿಂದೆ ಬಿಜೆಪಿ ಸರ್ಕಾರ ಸಭಾಧ್ಯಕ್ಷರೇ ಐದು ವರ್ಷದ ಬಜೆಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಹೆಸರನ್ನು ಹುಡುಕಿಕೊಡ್ಲಿ ಅವರು ಇಟ್ಟು ಕೊಟ್ಟರೆ ಅವರ ಹೆಸರು ಇಲ್ಲ ಯಾರಾದ್ರೂ ಒಂದು ಅಭಿನಂದಿಸ್ಬೇಕು ಮಾತಾಡೋದು ಐದು ವರ್ಷದ ಬಜಾಧಿನ ಇವರು ಹುಡುಕಲಿ ಇವ್ರು ಹುಡುಕಲಿ ಎಷ್ಟು ಸಲ ಮಂಗಳೂರ ಹೆಸರು ಬಂದಿದೆ ಎಷ್ಟು ಸಲ ಪುತ್ತೂರ್ ಹೆಸರು ಬಂದಿದೆ ಸಭಾಧ್ಯಕ್ಷರೇ ಇವತ್ತು ಇಪ್ಪತ್ತ ಮೂರು ಸಲ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿ ಹೆಸರು ಆಗಿದೆ ಸಭಾಧ್ಯಕ್ಷರೇ ಆಯ್ತು ನೆಕ್ಸ್ಟ್ ಡಿಬೇಟ್ ಮಾಡಬಹುದು ನನ್ನ ಸೋದರ ಕಂಟಿನ್ಯೂ ಮಾಡಿ ಅವ್ರು ಎಲ್ಲ ಬಂದಿಲ್ಲ ಸ್ವಲ್ಪ ಪ್ರಾಥ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಅತಿಥಿ ಶಿಕ್ಷಕರಿಗೆ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರ ಎರಡು ಸಾವಿರ ರೂಪಾಯಿ ಹೆಚ್ಚಿನ ಇದನ್ನು ಗೌರವವನ್ನು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ ಬಿಸಿ ತಯಾರು ಮಾಡುವವರಿಗೆ ಎಷ್ಟೋ ವರ್ಷದಿಂದ ಈ ಬಿಸಿ ಊಟ ಯಾರು ತಯಾರು ಮಾಡ್ತಾರೆ ಅವರಿಗೆ ಅವರ ಬೇಡಿಕೆ ಎತ್ತು ಸಭಾಧ್ಯಕ್ಷರೇ ಈ ಹಿಂದೆ ಐದು ವರ್ಷದಿಂದ ಬೇಡಿಕೆಯನ್ನು ಕೊಟ್ಕೊಂಡು ಬರ್ತಾಯಿದ್ರು ಧರಣಿಯನ್ನು ಮಾಡಿದರು ಇವತ್ತು ಅವರಿಗೆ ಒಂದು ಸಾವಿರ ರೂಪಾಯಿ ಹೆಚ್ಚಳವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ ಸುಮಾರು ನಾಲ್ಕು ಸಾವಿರ ಶಾಲೆಗಳಲ್ಲಿ ಇವತ್ತು ಬೇರೆ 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 ಶಾಲೆಗಳಲ್ಲಿ ಇಂಗ್ಲೀಷ್ ಕಲಿಕೆ ಹೋಗೋದು ಸ್ವಭಾಷೆಯೊಂದು ಕನ್ನಡದೊಂದಿಗೆ ಇಂಗ್ಲಿಷ್ ಭಾಷೆಗೂ ಬೇಡಿಕೆ ಇದೆ ಸಭಾಧ್ಯಕ್ಷರು ನಾಲ್ಕು ಸಾವಿರ ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಕೆಯನ್ನು ಕೂಡ ಆರಂಭ ಮಾಡಲಿಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು ಪದವಿ ಪೂರ್ವ ಶಾಲೆಗಳಲ್ಲಿ ಪೀಠೋಪಕರಣ ಪರ್ಚೇಸ್ ಮಾಡಲಿಕ್ಕೆ ಐವತ್ತು ಕೋಟಿ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಕೌಟ್ ಆ್ಯಂಡ್ ಗೈಡ್ ಅಂತ ನಮಗೆ ಒತ್ತಿದೆ ಸಭಾಧ್ಯಕ್ಷರೇ ಅದಕ್ಕೆ ಎರಡು ಕೋಟಿ ರೂಪಾಯಿಯನ್ನು ಕೊಡುವಂಥ ಕೆಲಸ ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ ತಾಯಿ ಮತ್ತೆ ತಾಯಿ ಮರಣವನ್ನು ಕಡಿಮೆ ಮಾಡಲಿಕ್ಕಾಗಿ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಈ ಬಜೆಟ್ನಲ್ಲಿ ಅನುದಾನವನ್ನು ಇಡುವಂತಹ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ ರಾಜ್ಯದ ಏಳು ಆಸ್ಪತ್ರೆಗಳಿಗೆ ಆರುನೂರ ಐವತ್ತು ಕೋಟಿ ರೂಪಾಯಿ ಇಟ್ಟು ಅದರಲ್ಲಿ ಎಲ್ಲಕ್ಕೂ ಕೂಡ ಸೇರಿಸುವಂತಹ ಕೆಲಸವನ್ನು ಈ ಬಜೆಟ್ನಲ್ಲಿ ಮಾಡಿದ್ದಾರೆ ಸಭಾಧ್ಯಕ್ಷರೇ ಪುತ್ತೂರಿನಲ್ಲಿ ನಾವು ಎಷ್ಟೋ ವರ್ಷದ ಕಾಣಿಸಿತು ಸಭಾಧ್ಯಕ್ಷರೇ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ಬೇಡಿಕೆಯನ್ನು ನಿರಂತರ ಮಾಡಿಕೊಂಡು ಈ ಹಿಂದೆ ಕೂಡ ಶಕುಂತಲಾ ಶೆಟ್ಟರಲ್ಲಿ ಅಧ್ಯಕ್ಷ ನಮ್ಮ ಎಮ್ ಎಲ್ ಎ ಆಗಿರುವ ಶಾಸಕಿ ಆಗಿರುವಾಗ ನಲವತ್ತು ಎಕರೆ ಜಾಗೆಯನ್ನು ಮೆಡಿಕಲ್ ಕಾಲೇಜಿಗಾಗಿ ನಿಗದಿ ಮಾಡಿ ಸರ್ಕಾರಕ್ಕೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡಿದ್ರು ಸಭಾಧ್ಯಕ್ಷರ ಆದ್ರೆ ಐದು ವರ್ಷದಲ್ಲಿ ಆ ಫೈಲು ದೂಳಿಡಿತಾ ಇತ್ತು ಸಭಾಧ್ಯಕ್ಷ ಏನು ಮಾಡಿಲ್ಲ ಇಂದಿನ ಸರ್ಕಾರ ಈಗ ಬಜೆಟ್ನಲ್ಲಿ ಪುತ್ತೂರಿನ ಹೆಸರು ಬಂದಿದೆ ಮೆಡಿಕಲ್ ಕಾಲೇಜನ್ನು ಮಾಡುವಂತ ವಿಚಾರ ಸಬ್ಜೆಕ್ಟ್ ನಮ್ಮಲ್ಲಿ ಬಜೆಟ್ನಲ್ಲಿ ಹೆಸರು ಬಂದಿದೆ ಸಭಾಧ್ಯಕ್ಷರೇ ನಾನು ಹೇಳುದು ನೀವು ಕಂಟಿನ್ಯೂ ಮಾಡಿ ಊರಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಆಗೋದಿಲ್ಲ ನೀವು ಕಂಟಿನ್ಯೂ ಮಾಡಿ ಊರಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲಿಕ್ಕೆ ಆಗೋದಿಲ್ಲ ನಿಮಗೆ ಗೊತ್ತಿದಾರಾ ಅದನ್ನ ತೆಕ್ಕೊಳ್ಳುವ ಕೆಲಸ ನಮಗೆ ಗೊತ್ತಿದೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಏನಾದ ದೊಡ್ಡ ಕೆಲಸಗಳ ಸಾಧನೆಗಳಿದ್ರೆ ಹಿಂದೆ ಐದು ವರ್ಷದಿಂದ ಮಾಡಬೇಕು ನನ್ನ ಕ್ಷೇತ್ರಕ್ಕೆ ನೀವು ದಯಮಾಡಿ ಮಾತಾಡ್ಬೇಡಿ ಆಯಿತು ಕ್ಷೇತ್ರ ನಾನು ಅಶೋಕ್ ಸಭಾಧ್ಯಕ್ಷರೇ ಆಶಾ ಕಾರ್ಯಕರ್ತರಿಗೆ ನಿಮಗೆ ನಿಮಗೆ ಒಂದು ಪೂರಕವಾಗಿ ನಿಮಗೆ ಪೂರಕ ನಿಮಗೆ ಪೂರಕ ಅಶೋಕ್ ಸಭಾಧ್ಯಕ್ಷರಿಗೆ ಸಭಾಧ್ಯಕ್ಷರ ಅವರಿಗೂ ಕೂಡ ಗೌರವಧನವನ್ನು ಒಂದು ಎಷ್ಟೋ ಸಮಯದಿಂದ ಬೇಡಿಕೆ ಇತ್ತು ಸಭಾಧ್ಯಕ್ಷ ನಿಮ್ಗೆ ಗೊತ್ತಿರಬಹುದು ನೀವು ಅಲ್ಲಲ್ಲಿ ಹೋಗುವ ಬೇಡಿಕೆ ಮನವಿಗಳನ್ನು ಕೊಡ್ತಾ ಇದ್ರು ಇವತ್ತು ಅವರಿಗೂ ಕೂಡ ಒಂದು ಸಾವಿರ ರೂಪಾಯಿ ಗೌರವಧನವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ ಸಭಾಧ್ಯಕ್ಷರೇ ವಿಕಲಚೇತನರಿಗೆ ಯಾರು ಮರದಿಂದ ಬಿದ್ದು ತೆಂಗಿನ ಮರದಿಂದ ಅಡಿಕೆ ಮರದಿಂದ ಬಿದ್ದು ಸ್ಪೈನಲ್ ಕ್ವಾಡ್ಗೆ ಗಾಯ ಆಗಿ ಇಡೀ ಲೈಫ್ ಲಾಂಗ್ ಮಲಗಿ ಮಲಗಿದಲ್ಲಿ ಇರ್ತಾರೆ ಸಭಾಧ್ಯಕ್ಷರೇ ಅವರಿಗೆ ಎದ್ದು ಹೇಳಲಿಕ್ಕೆ ಹೋಗುದು ಹೋಗ್ಲಿಕ್ಕೆ ಆಗುದಿಲ್ಲ ನಾನು ಹಿಂದೆ ಕೂಡ ಸದನದಲ್ಲಿ ಪ್ರಸ್ತಾವನೆ ಮಾಡಿದೆ ಸಭಾಧ್ಯಕ್ಷರೇ ಅವರನ್ನು ನೋಡಿಕೊಳ್ಳಿಕ್ಕೆ ಒಂದು ತಂಗಿ ಇಲ್ಲದೆ ತಾಯಿ ಇಲ್ಲದೆ ತಂದೆ ಇವರು ಮಳಗಿದಲ್ಲಿ ಇದ್ದವರಿಗೆ ಏನು ಅವರಿಗೆ ಸರ್ಕಾರದಿಂದ ಒಂದು ಸಾವಿರದ ನಾಲ್ನೂರ ಐವತ್ತು ರೂಪಾಯಿ ಸಿಗ್ತದೆ ಸಭಾಧ್ಯಕ್ಷರೇ ಇದರಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವರ ಬಗ್ಗೆ ಕೂಡ ಸಮಗ್ರವಾದ ವರದಿಯನ್ನು ಮಾಡಲಿಕ್ಕೆ ಅವಕಾಶವನ್ನು ಇದರಲ್ಲಿ ಬಜೆಟ್ನಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರಿಗೆ ಬಯಲು ದುಡ್ಡು ದುಡ್ಡಿ ಸ್ವಾಮಿ ಇರ್ತದೆ ಒಮ್ಮೆ ಸರ್ವೆ ಯಾಕೆ ಅಶೋಕ್ ದುಡ್ಡು ಇರ್ಲಿಲ್ಲ ಆಯ್ತು ಸ್ವಾಮಿ ಕ್ರೀಡಾಶಾಲೂ ಡಬ್ಲ್ಯೂ ಆರ್ ಡಬ್ಲ್ಯೂ ಎಲ್ಲರೂ ಮಾಡಿ ಮೆಡಿಕಲ್ ಅಂಗವಿಕಲ್ ನೋಡ್ಕೊಳ್ಳೋಣ ಮಲೆನಾಡು ಮತ್ತು ಕರಾವಳಿ ಭಾಗಕ್ಕೆ ಅಭಿವೃದ್ಧಿಗಾಗಿ ಎಂಬತ್ತ ಮೂರು ಕೋಟಿ ರೂಪಾಯಿಯನ್ನು ಈ ಇದರಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರೇ ಮಳೆ ಮತ್ತು ತಡೆಗೋಡೆಗಾಗಿ ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ನಮ್ಮಲ್ಲಿ ಅವಶ್ಯಕತೆ ಇರುವಂತ ಇನ್ನೂರು ಕೋಟಿ ರೂಪಾಯಿಯನ್ನು ಈ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷರು ಕರಾವಳಿ ಭಾಗದಕ್ಕೆ ಅತ್ಯಂತ ಅಗತ್ಯವಾಗಿರುವಂತಹ ಆನಂತರ ಸಭಾಧ್ಯಕ್ಷರ ವೆರಿ ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಸರಕಾರಿ ದತ್ತಿ ಇಲಾಖೆಯಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಹೆಚ್ಚು ಒತ್ತುವರಿಯಾಗಿ ತಮಗೆಲ್ಲ ಗೊತ್ತಿದೆ ಸಭಾಧ್ಯಕ್ಷರು ಎಲ್ಲ ನಾನು ಯಾರು ಒತ್ತುವರಿ ಮಾಡಿದ್ದಾರೆ ಯಾರು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡುದಿಲ್ಲ ಯಾಕಂದ್ರೆ ಇವರು ಬಿಡ್ತಾರೆ ಆ ಕಡೆಯಿಂದ ಇವ್ರು ಆ ಕಡೆಯಿಂದ ಬಿಡ್ತಾರೆ ಅದಕ್ಕೆ ನಾನು ಅದನ್ನು ಸಮಯ ಪಡೆ ಇಲ್ಲ ಸಭಾಧ್ಯಕ್ಷರು ಇಲ್ಲ ಅದ್ರೆಲ್ಲ ವಿವರಾಗಿ ಹೇಳ್ತಾ ಇದ್ದೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ ಇವರು ಧರ್ಮದ ಬಗ್ಗೆ ಭಾರಿ ಭಾಷಣ ಕೊಡ್ತಾರೆ ಸಭಾಧ್ಯಕ್ಷರ ನಾನು ಹಿಂದೇನು ಹೇಳ್ತಾ ಇದ್ದೆ ಎಲ್ಲೆಲ್ಲಿ ಐದು ಎಲ್ಲೆಲ್ಲಿ ಸರ್ಕಾರಿ ಜಾಗದಲ್ಲಿ ದೇವಸ್ಥಾನಗಳಿದೆ ಚರ್ಚ್ ಇದೆ ಭಜನಾ ಮಂದಿರ ಇದೆ ದೈವಸ್ಥಾನ ಇದೆ ಈ ಜಾಗವನ್ನು ಆ ದೇವಸ್ಥಾನದ ಹೆಸರಲ್ಲಿ ಆ ಜಾಗವನ್ನು ಮಾಡಿ ಅಂತ ಯಾವತ್ತು ಮುಂದಿನ ಬೇಡಿಕೆ ಇತ್ತು ಸಭಾಧ್ಯಕ್ಷ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಬಹುಶಃ ಇಡೀ ಕರ್ನಾಟಕದಲ್ಲಿ ಈ ಬೇಡಿಕೆ ಇತ್ತು ಐದು ವರ್ಷದಲ್ಲಿ ಧರ್ಮದ ಬಗ್ಗೆ ಭಾಷಣ ಕೊಡುವವರು ಇದನ್ನು ಮಾಡಿ ಅಲ್ಲ ಸಭಾಧ್ಯಕ್ಷರೇ ಮಾಡಿದ್ರ ಎಷ್ಟೋ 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 ದೇವಸ್ಥಾನಗಳ ಜಾಗ ನೀವು ಈಗ ಅತಿಕ್ರಮಣ ಆಗಿದೆ ಇವಾಗಲೂ ಸರ್ಕಾರದ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂತದ್ದು ದೇವಸ್ಥಾನ ಚರ್ಚು ಮಸೀದಿ ಭಜನಾ ಮಂದಿರ ದೈವಸ್ಥಾನ ಏನೇನು ಜಾಗಗಳಿದೆ ಸರ್ಕಾರಿ ಜಾಗದಲ್ಲಿದೆ ಅದನ್ನು ಮುಂದಿನ ದಿವಸಗಳಾದ್ರೂ ನಮ್ಮ ಸರ್ಕಾರ ಆ ದೇವರ ಹೆಸರಿಗೆ ಅದರ ಹೆಸರಿಗೆ ಅಶಕ್ ಕನ್ಕ್ಲೂಡ್ ಆಯ್ತು ಆಯ್ತು ಬಾಯ್ ಸುಧವ್ ನಾನ್ ಮಾತಾಡ್ತೀರಾ ಅರ್ಚಕರ ಧಾರ್ಮಿಕ ವಿಚಾರವಾಗಿ ಅಲ್ಲಿ ಬೆಳಿಗ್ಗೆ ಮಾತಾಡ್ತಾರೆ ಅರ್ಚಕರ ಏನು ಬಸ್ ನಾಲ್ ಬೆಳಿಗ್ಗೆ ಮಾತಾಡ್ತಾಳೆ ಅದನ್ನು ಅರವತ್ತೆರಡು ಸಾವಿರದಿಂದ ಎಪ್ಪತ್ತೆರಡು ಮಾಡಿದ್ದಾರೆ ಸಭಾಧ್ಯಕ್ಷರೇ ಇನ್ನೊಂದು ಒಂದು ವಿನಂತಿ ಸಭಾಧ್ಯಕ್ಷರ ಇಲ್ಲಿ ಕಂಕ್ಲೋಡ್ ದೇಶ ಒಂದು ಎರಡು ವಿಚಾರ ಒಂದು ನಮ್ಮಲ್ಲಿ ಕುಂಕಿ ಜಾಗ ಇರುವಂಥದ್ದು ಸಭಾಧ್ಯಕ್ಷರ ಕುಂಕಿಯನ್ನು ಅದರಲ್ಲಿ ಎಲ್ಲಿಯೂ ಕೂಡ ಕುಂಕಿ ಅಂತ ಎಲ್ಲೂ ಬರ್ದಿಲ್ಲ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಕುಂಕಿ ಜಾಗವನ್ನು ಯಾರು ರೈತರು ಕೃಷಿ ಮಾಡ್ತಾ ಇದ್ದಾರೆ ಅವರಿಗೆ ಕೊಡುವಂತ ಕೆಲಸವನ್ನು ಮಾಡಬೇಕು ತುಳುವನ್ನು ಕರ್ನಾಟಕ ರಾಜ್ಯದ ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಸಭಾಧ್ಯಕ್ಷರೇ ಆ ನಂತರ ಏನು ದೇವಸ್ಥಾನಗಳ ಮತ್ತೆ ನಮ್ಮ ಟೂರಿಸಂ ಏನಿದೆ ಏನು ಧರ್ಮಸ್ಥಳ ಮತ್ತೆ ಸುಬ್ರಹ್ಮಣ್ಯಗಳ ಯಾತ್ರಾತಿಗಳು ಬರ್ತಾರೆ ಅವ್ರು ಇವತ್ತು ಅಂಗಡಿ ಮತ್ತೆ ಪುತ್ತೂರಿಗೂ ಕೂಡ ಬರುವಂತಹ ಕೆಲಸಗಳಾಗಬೇಕು ದೇವಸ್ಥಾನಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡಬೇಕು ಅಂತ ವಿಚಾರವನ್ನು ಹೇಳುತ್ತಾ ಒಳ್ಳೆಯ ಬಜೆಟ್ ಅನ್ನು ಕೊಟ್ಟಂತ ಮುಖ್ಯಮಂತ್ರಿಗಳಿಗೆ ಅಭಿನಂದನ ಹೇಳುತ್ತಾ ಅದರ ಜೊತೆಯಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೊಟ್ಟದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ವೈದ್ಯಕೀಯ ಸಚಿವ ನಿಮಗೆ ಮತ್ತೆ ನಮ್ಮ ಗುಂಡೂರಾವ್ ಅವರಿಗೆ ನಾನು ಅಭಿನಂದನೆಯನ್ನು ಹೇಳುತ್ತಾ ಅವಕಾಶಕ್ಕೆ ಅವಕಾಶ ಕೈ ಹೊಟ್ಟನ್ನು ಮಾತನ್ನು ಮುಗಿಸ್ತೇನೆ